ಕರುನಾಡ ಕನ್ನಡ ಕಲಾಸಿರಿ ಬಳಗದ ವತಿಯಿಂದ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಅಂಬರೀಶ್ ಸಿಎಂರವರ ನೇತೃತ್ವದಲ್ಲಿ ಪ್ರತಿಭಾ ಪರೀಕ್ಷಾ ಆಯೋಜಿತ ನಾನ್ನೂರು ಕನ್ನಡ ಶಿಕ್ಷಕರಿಗೆ ಕರುನಾಡ ಕನ್ನಡ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ನಗರ ಮಲ್ಲತಹಳ್ಳಿಯಲ್ಲಿರುವ ಸಾಂಸ್ಕೃತಿಕ ಕಲಾಗ್ರಾಮದಲ್ಲಿ ವಿವಿಧ ಸಾಂಸ್ಕೃತಿಕ ಕಲಾ ಮೇಳಗಳೊಂದಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಚಲನಚಿತ್ರ ನಟರು, ಸಾಮಾಜಿಕ ಹೋರಾಟಗಾರರಾದ ಚೇತನ್ ಅಹಿಂಸಾ, ಗೌರವ ಅಧ್ಯಕ್ಷರಾದ ಡಾಕ್ಟರ್ ಟಿ ಯಲ್ಲಪ್ಪ, ಪ್ರಖ್ಯಾತ ವೈದ್ಯರಾದ ಡಾಕ್ಟರ್ ಅಂಜನಪ್ಪ, ಚಲನಚಿತ್ರ ನಿರ್ದೇಶಕರಾದ ಡಾಕ್ಟರ್ ಗುಣವಂತ ಮಂಜು, ಹೈಕೋರ್ಟ್ ವಕೀಲರು ಹಾಗೂ ಸಮಾಜ ಸೇವಕರಾದ ಡಾಕ್ಟರ್ ಅನಿಲ್ ಎಸ್ ರೆಡ್ಡಿರವರು, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಯಲಹಂಕ ಅಧ್ಯಕ್ಷರಾದ ಪ್ರೇಮಲತಾ ಬಸವರಾಜ್, ಸಮಾಜ ಸೇವಕರಾದ ಡಾಕ್ಟರ್ ಟಿ ಗೋವಿಂದರಾಜು, ಹಿರಿಯ ಹೈಕೋರ್ಟ್ ವಕೀಲರಾದ ಆರ್ ಯತೀಶ್ ಕುಮಾರ್, ಕರುನಾಡ ಕನ್ನಡ ಕಲಾಸಿರಿ ಬಳಗದ ಪ್ರಧಾನ ಕಾರ್ಯದರ್ಶಿ ನವೀನ್ ಕುಮಾರ್, ಸಮಾಜ ಸೇವಕರಾದ ಬಂಡಪ್ಪ, ಜಿ ಬಾಲಾಜಿ, ವಿನಯ್ ಗುರೂಜಿ ಸೇರಿದಂತೆ ಹಲವು ಗಣ್ಯರು ಜ್ಯೋತಿ ಬೆಳಗಿಸಿ ಕನ್ನಡಾಂಬೆಯ ಭಾವಚಿತ್ರಕ್ಕೆ ಪುಷ್ಪನಮನ ಮಾಡಿ ಉದ್ಘಾಟಿಸಿದರು. ಈ ವೇಳೆ ವಿವಿಧ ಜಿಲ್ಲೆಗಳಿಂದ ಪ್ರತಿಷ್ಠಿತ ಶಾಲೆಯ ಶಿಕ್ಷಕರನ್ನು ಗುರುತಿಸಿ ಹಾಗೂ ಕಲಾಗ್ರಾಮದಲ್ಲಿ ಕಲೆಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ವೀರಗಾಸೆ, ಡೊಳ್ಳು ಕುಣಿತ, ಕಂಸಾಳೆ, ಕರಡಿ ಕುಣಿತ ಸೇರಿದಂತೆ ಹಲವು ಕಲಾ ತಂಡಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡಲಾಯಿತು. ಗಣ್ಯ ಅತಿಥಿಗಳನ್ನು ಆತ್ಮೀಯವಾಗಿ ಸ್ವಾಗತಿಸಿ ಸನ್ಮಾನಿಸಲಾಯಿತು. ಈ ವೇಳೆ ಕರುನಾಡ ಕನ್ನಡ ಕಲಾಸಿರಿ ಬಳಗದ ಪದಾಧಿಕಾರಿಗಳು ಹಾಗೂ ಸಮಾಜಮುಖಿ ಚಿಂತಕರು ಉಪಸ್ಥಿತರಿದ್ದರು.
ನನ್ನನ್ನು ಗುರುತಿಸ್ತಕ್ಕಂಥ ಯಾವುದೋ ಒಂದು ಸಂಸ್ಥೆ ಇದೆಯಲ್ಲ, ನನ್ನನ್ನು ಪ್ರೋತ್ಸಾಹಿಸ್ತಕ್ಕಂಥ ಯಾವುದೋ ಒಂದು ಸಂಸ್ಥೆ ಇದೆಯಲ್ಲ ಅಂತಕ್ಕಂಥ ಆ ಪ್ರೀತಿ, ಒಲವು, ಆ ಪ್ರೋತ್ಸಾಹ ಆದ್ರೂ ಬಂದು ಕನ್ನಡ ಮಕ್ಕಳಿಗೆ ಇನ್ನೊಂದಷ್ಟು ಏನೋ ಕಲಿಸ್ಲಿ ಅನ್ನೋ ಉದ್ದೇಶಕ್ಕೆ ನಾವು ಪ್ರಶಸ್ತಿಯನ್ನ ಕೊಡ್ತಕ್ಕಂಥದ್ದು. ನಾವು ಲಾಸ್ಟ್ ಟೈಮು ಏನು ಮಕ್ಕಳಿಗೆ, ಶಿಕ್ಷಕರಿಗೆ ಪ್ರಶಸ್ತಿ ಕೊಟ್ವಿ. ಯಾರೋ ಒಂದ್ ಎರಡು ಕಡೆ ಅಂದ್ರು, ಸರ್ ನಮ್ಮ ಕಾಲೇಜಲ್ಲಿ ಪ್ರಾಂಶುಪಾಲರು ಕೋಪರೇಟ್ ಮಾಡಲ್ಲ. ಕೋಪರೇಟ್ ಅಂದ್ರೆ ಗೊತ್ತಲ್ಲ, ಸಹಕಾರ ಕೊಡಲ್ಲ. ಯಾಕೆಂದ್ರೆ ಕನ್ನಡ ಕಾರ್ಯಕ್ರಮ ಅಲ್ಲಮ್ಮ, ಆ ಕಾರ್ಯಕ್ರಮ ಇದೆ, ಈ ಕಾರ್ಯಕ್ರಮ ಇದೆ ಅಂತಾರೆ. ನಮ್ಮ ಪ್ರಾಂಶುಪಾಲರನ್ನು ಗುರುತಿಸ್ಬೋದಲ್ವ ಸರ್? ಯಾಕೆಂದ್ರೆ ಅವ್ರನ್ನು ನೀವು ಗುರುತಿಸಿದಾಗ, ಅವ್ರನ್ನು ನೀವು ಪ್ರೋತ್ಸಾಹಿಸಿದಾಗ ಅವರು ನಿಮ್ಮ ಸಂಸ್ಥೆಗೆ ಅಥವಾ ನಮ್ಮ ಈ ಒಂದು ಪರೀಕ್ಷೆಗಳಿಗೆ ಸಹಕಾರ ಕೊಡ್ತಾರೆ ಅಂತ ಹೇಳಿದ್ರು. ಅದಕ್ಕಾಗಿ ಈ ಬಾರಿ ಎಲ್ಲ ಬರೆದಂತ ಎಲ್ಲ ಪ್ರಾಂಶುಪಾಲರಿಗೆ, ಶಾಲೆಯ ಮುಖ್ಯಸ್ಥರಿಗೆ ಅತ್ಯುತ್ತಮ ಪ್ರಾಂಶುಪಾಲ ಪ್ರಶಸ್ತಿ, ಅತ್ಯುತ್ತಮ ಮುಖ್ಯ ಉಪಾಧ್ಯಾಯ ಪ್ರಶಸ್ತಿ ಅಂತೇಳಿ ಈ ಸಲ ಎಲ್ಲ ಪ್ರಾಂಶುಪಾಲರಿಗೂ ಪ್ರಶಸ್ತಿ ಮಾಡಿಸಿದ್ವಿ.
ಆಮೇಲೆ ಆ, ಸಂಖ್ಯೆಗೆ ಅನುಗುಣವಾಗಿ ನಾವು ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಕೂಡ ಮಾಡಿಸಿದ್ವಿ. ಉದ್ದೇಶ ಇಷ್ಟೇ, ಎಲ್ಲೋ ಒಂದು ಕಡೆ ನೀವು ನನ್ನ ಶಾಲೆಗೆ ಒಂದು ಪ್ರಶಸ್ತಿ ಬಂತು ಅಂದಾಗ ನಿನ್ನ ಸಂಸ್ಥೆ ಖುಷಿ ಪಡುತ್ತೆ, ನಿನ್ನ ಪ್ರಾಂಶುಪಾಲರು ಖುಷಿ ಪಡ್ತಾರೆ, ನೀವು ಖುಷಿ ಪಡ್ತೀರಾ, ನಿಮ್ಮ ಮಕ್ಕಳು ಖುಷಿ ಪಡ್ತಾರೆ. ಮುಂದೊಂದು ದಿನ ಕನ್ನಡ ಶಿಕ್ಷಣ, ಕನ್ನಡದ ಇಂತಹ ಪರೀಕ್ಷೆಗಳನ್ನ, ಯಾವುದೇ ಪರೀಕ್ಷೆಗಳಾಗ್ಬೋದು, ಪ್ರೋತ್ಸಾಹಿಸೋದಕ್ಕೆ ನಿಮ್ಮಲ್ಲೂ ಒಂದು ಒಲವು ಬರುತ್ತೆ ಅನ್ನೋ ಕಾರಣಕ್ಕೆ ಈ ಸಂಸ್ಥೆಯಲ್ಲಿ ಇದನ್ನ ಮಾಡ್ತಾ ಹೋಗ್ತಾ ಇದ್ದೇವೆ. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ, ಸಹಕಾರ ನಮ್ಮ ಜೊತೆಲಿ ಇರಲಿ ಅಂತ ಹೇಳ್ತಾ, ಏನಾದ್ರೂ ಗೊಂದಲ ಆಗಿದ್ರೆ, ತಡ ಆಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಹೇಳ್ತಾ, ಎಲ್ರಿಗೂ ಒಳ್ಳೇದಾಗ್ಲಿ. ಆ ತಾಯಿ ಭುವನೇಶ್ವರಿ ನಿಮ್ಮೆಲ್ಲ ಕುಟುಂಬಗಳಿಗೆ ಸುಖ, ಸಂತೋಷ, ನೆಮ್ಮದಿ, ಆರೋಗ್ಯ ಕೊಟ್ಟು ಕಾಪಾಡಲಿ. ಮತ್ತೊಮ್ಮೆ ನಮ್ಮ ನವೀನ್ ಅವರಿಗೆ, ನಮ್ಮ ಚೇತನ್ ಸರ್ ಅವರಿಗೆ, ವೇದಿಕೆ ಮೇಲಿರೋ ಎಲ್ಲ ಗಣ್ಯ ಅತಿಥಿಗಳಿಗೆ, ನನ್ನ ಗುರುಗಳಾದ ಯಲ್ಲಪ್ಪನವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತೇನೆ.
ಇದು ನಾರಾಯಣ ಹರಿ ಅಂತ ಹೇಳ್ತಾರೆ ನಮ್ಮ ಹಿರಿಯರು. ನಮ್ಮ ಸಾಂಸ್ಕೃತಿಕ ಬದುಕಿನಲ್ಲಿ ಸಾಮಾಜಿಕ
ಸರ್, ಹಾಗೆ ಎಲ್ಲ ಮುಂದೆ ಹೋಗಿ ಸರ್. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಹೆಮ್ಮೆ ಅನಿಸುತ್ತೆ. ಇಂಥ ಕಾರ್ಯಕ್ರಮಗಳಲ್ಲಿ ನಾನು ಎಷ್ಟೇ ಬ್ಯುಸಿ ಆದರೂ ಕೂಡ ಅಟೆಂಡ್ ಮಾಡ್ತೀನಿ. ಯಾಕಂದರೆ ಅಂಬರೀಷ್ ಅಂತ ವ್ಯಕ್ತಿಗಳು ಅವರ ಎಲ್ಲ ಸಂಸ್ಥೆಯವರು ಸೇರಿಕೊಂಡು ಇಂಥ ಅತ್ಯುತ್ತಮ ಕಾರ್ಯಕ್ರಮ ಭಾನುವಾರ ದಿನ ಬೆಳಗ್ಗೆ ಮಾಡ್ತಾಯಿದ್ದಾರೆ. ನನಗೆ ಬೇರೊಂದು ಕಾರ್ಯಕ್ರಮ ಇರೋದ್ರಿಂದ ಬೇಗ ಹೊರಟಿದ್ದೀನಿ. ಅದರ್ವೈಸ್ ಇದು it's A very successful. ಇದು ಮೊದಲನೇದಲ್ಲ ಅವ್ರ ಕಾರ್ಯಕ್ರಮ. ತುಂಬ ಇಂಥ ಸಾಮಾಜಿಕ ಕಾರ್ಯಕ್ರಮಗಳನ್ನ ಮಾಡ್ತಾರೆ. ನಿಮಗೆಲ್ರಿಗೂ ಕೂಡ ದೇವರು ಒಳ್ಳೆಯದಾಗಲಿ. ನೀವು ಮಾಧ್ಯಮದವರು ದಯವಿಟ್ಟು ಇಂಥ ಕಾರ್ಯಕ್ರಮಗಳನ್ನ ಸಮಾಜಮುಖಿಯಾಗಿ ಎಲ್ಲರಿಗೂ ತಲುಪುವಂತೆ ಮಾಡ್ತೀರಿ. ಅದಕ್ಕೆ ನಿಮಗೂ ಕೂಡ ಕಂಗ್ರ್ಯಾಚುಲೇಷನ್ಸ್. Thank you.
ತುಂಬ ಹೃದಯದ ಧನ್ಯವಾದಗಳು ಸರ್ ಕಲಾವಿದರಿಗೆ. ದಯವಿಟ್ಟು ಎಲ್ಲ ಅತಿಥಿಗಳು ಆಸೀನರಾಗಬೇಕು ವಿನಂತಿ ಮಾಡ್ತೀನಿ. ಸರ್, ವೀರ್ಗನ್ ಸರ್ ಇಬ್ಬರು ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಅನುಷ್ಠಾನ ಸಮಿತಿ ಅಧ್ಯಕ್ಷರು ಯಲಹಂಕ ವಿಧಾನಸಭಾ ಕ್ಷೇತ್ರ ಅಂತ ನಮ್ಮ ಗುರುಗಳು, ನನ್ನ ಬ್ರದರ್ ಎಲ್ಲ ಹೇಳ್ತಾ ಇದ್ದಾರೆ. ಅದಕ್ಕೂ ಮುಂಚೆ ನಾನೊಬ್ಳು ಶಿಕ್ಷಕಳು. ನಾನು ಹೈಸ್ಕೂಲ್ ಶಿಕ್ಷಕಳಾಗಿ, ಪ್ರಾಧ್ಯಾಪಕರಾಗಿ, ಹೆಡ್ ಮಿಸ್ಟ್ರೆಸ್ ಆಗಿ ಎಲ್ಲ ವೃತ್ತಿಯನ್ನು ನಿಭಾಯಿಸುತ್ತಾ ಜೊತೆ ಜೊತೆಗೆ ಸಮಾಜ ಸೇವೆಯಲ್ಲೂ ತೊಡಗಿಸ್ಕೊಂಡಿರೋದ್ರಿಂದ ಇವತ್ತು ನನಗೆ ಈ ಒಂದು ಅವಕಾಶ ಸಿಕ್ಕಿದೆ. ಜನಸಾಮಾನ್ಯರ, ನಿಮಗೆ ಗೊತ್ತಿದೆ, ಐದು ಗ್ಯಾರಂಟಿ ಯೋಜನೆಗಳು ನಮ್ಮ ಹೆಣ್ಣು ಮಕ್ಕಳ ಯೋಜನೆಗಳಾಗಿದೆ. ಅವರಿಗೆ ಎಷ್ಟು ತಲುಪಿಸುವಂಥ ಕೆಲಸವನ್ನು ಕೂಡ ನಾನು ಮಾಡಲಿಕ್ಕೆ ಸರ್ಕಾರ ನನಗೆ ಅವಕಾಶ ಮಾಡಿಕೊಟ್ಟಿದೆ. ಅದಕ್ಕೆ ನಾನು ಯಾವಾಗ ಇದು ಮೂರನೇ ಬಾರಿ ನಾನು ನನ್ನ ತಮ್ಮ ಅಂಬರೀಷ್ ಮತ್ತು ನನ್ನ ತಮ್ಮ ನವೀನ್ ಮತ್ತು ನಮ್ಮ ಯಲ್ಲಪ್ಪ ಸರ್ ಅವ್ರನ್ನ ನಾನು ನೋಡ್ತಾ ಬರ್ತಾ ಇದ್ದೀನಿ ಸತತವಾಗಿ. ಭಾಳ ಡೆಡಿಕೇಟಿವ್ ಆಗಿ ಎಷ್ಟೋ ಕಷ್ಟನೋ ಸುಖನೋ ನನ್ನ ತಮ್ಮ ಆವಾಗಲೇ ಹೇಳ್ದ, ಅವನು ಹೇಳ್ತಾ ಇರೋದು ಇನ್ನೂ ಕಡಿಮೆನೆ, ಇನ್ನೂ ಎಷ್ಟೋ ಸಾಧನೆಗಳು ನೋಡಿ. ಅದು ಶಿಕ್ಷಕ ಬಂಧುಗಳೇ, ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಬೇಕಂದ್ರೆ ಬಹಳ ಕಷ್ಟ ಇರುತ್ತೆ, ತಾಳ್ಮೆ ಅಂತೂ ತುಂಬಾ ಬೇಕು. ಯಾಕಂದ್ರೆ ನಾವು ಕೂಡ ಈ ಸಂಘಟನೆಗಳಲ್ಲಿ ತೊಡಗಿಸ್ಕೊಂತ ಬಂದಿರೋರು. ಇವಾಗಿನ ಜನ ಹೆಂಗಂದ್ರೆ ಶಾರ್ಟ್ ಟೆಂಪರ್, ಬೇಗ ಸಿಟ್ಟಾಗ್ಬಿಡೋದು. ಏನಕ್ಕಾಗಿ ಇದೆಲ್ಲ ಮಾಡ್ತಾ ಇದ್ದಾರೆ, ಯಾಕಾಗಿ ಇದೆಲ್ಲ ನಡೀತಾ ಇದೆ, ನಡಿಯಪ್ಪ ಅವ್ರಿಗೆ ಸಹಕಾರ ಕೊಡೋಣ, ಇಷ್ಟೆಲ್ಲ ಈಗ ಅವರೇನೋ ಅವ್ರ ಮನೆ ಕೆಲಸ ಏನು ಮಾಡ್ತಾ ಇಲ್ಲ. ಮೊದಲನೇದಾಗಿ ನನಗೆ ಕರೆದು ಗೌರವ ಕೊಟ್ಟಿದ್ದೇ ಪ್ರೇಮಲತಾ ಅಕ್ಕ, ಒಬ್ಳು ಶಿಕ್ಷಕಳು, ಮುಖ್ಯೋಪಾಧ್ಯಾಯಿಯಾಗಿ ಕೆಲಸ ಮಾಡ್ತಾ ಇದ್ದಾಳೆ ಒಂದು ಖಾಸಗಿ ಶಾಲೆಯಲ್ಲಿ. ನನ್ನ ತಮ್ಮ ಹೇಳಿದ್ರು, ಹೌದು ನೋಡಿ, ಸರ್ಕಾರಿ ಶಾಲೆಯ ಶಿಕ್ಷಕಿಯರು ಶಿಕ್ಷಕರು ಸಾಹುಕಾರರು ಬಂಗ್ಲೆಯಲ್ಲಿ ಇರ್ತಾರೆ, ಅದೇ ಖಾಸಗಿ ಶಾಲೆಯ ಶಿಕ್ಷಕ ಶಿಕ್ಷಕಿಯರು ಬಹಳ ದಯನೀಯ ಸ್ಥಿತಿಯಲ್ಲಿರ್ತಾರೆ. ಹತ್ತು ಸಾವಿರ ಹದಿನೈದು ಸಾವಿರ. ನಾನು ಕೂಡ ಖಾಸಗಿ ಶಾಲೆ ಶಿಕ್ಷಕಳಾಗಿ ಇಪ್ಪತ್ತೆರಡು ವರ್ಷದ ನನ್ನ ಅನುಭವದಲ್ಲಿ ನನ್ನ ಮೊದಲನೇ ತಿಂಗಳ ಪ್ರಾಥಮಿಕ ಹಂತದ ನನ್ನ ಸಂಬಳ ಎಷ್ಟು ಗೊತ್ತಾ? ಒಂದು ಸಾವಿರ. ಒಂದು ಸಾವಿರ ನನ್ನ ಸಂಬಳ. ಆ ಒಂದು ಸಾವಿರದಿಂದ ಹಿಡಿದು ನನ್ನ ಜರ್ನಿ ಅರವತ್ತು ಸಾವಿರದವರೆಗೂ ನಾನು ಹೋಗಿ ರೀಚ್ ಆದೆ. ನಾನೊಬ್ಳು ಹಿಂದಿ, ನನ್ನ ತಮ್ಮ ಕನ್ನಡ ಶಿಕ್ಷಕರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ. ನಾನು ಕನ್ನಡ ಮೀಡಿಯಮಲ್ಲೇ ಓದೋಳು ಆದ್ರೂ ಕೂಡ ನಾನು ಹಿಂದಿ ಭಾಷಾ ಶಿಕ್ಷಕಳು. ನಾನು ನಾ ಕನ್ನಡವನ್ನು ಎಷ್ಟು ಗೌರವಿಸ್ತೀನೋ ಅದೇ ರೀತಿ ಹಿಂದಿ ಸಬ್ಜೆಕ್ಟು ಕೂಡ ನಂದು. ನಾನು ಸಿ ಬಿ ಎಸ್ ಸಿ ಟ್ವೆಲ್ತ್ವರೆಗೂ ಕೂಡ ನಾನು ಟೀಚ್ ಮಾಡಿದವಳು ಖಾಸಗಿ ಶಾಲೆಗಳಲ್ಲಿ, ಇಂಟರ್ನ್ಯಾಷನಲ್ ಶಾಲೆಗಳಲ್ಲಿ. ಹಾಗಾಗಿ ತಾವೆಲ್ಲರೂ ಏನು ಬಂದಿದ್ದೀರಿ ಶಿಕ್ಷಕರು ಅಂದ ತಕ್ಷಣ ನಾನು ನಾನು ಎಷ್ಟೇ ಕೆಲಸ ಕಾರ್ಯಗಳು ಒತ್ತಡಗಳನ್ನ ಬಿಟ್ಟು ನಾನು ಬಂದೆ ಇವತ್ತು. ನನಗೆ ಭಾಳ ಅಭಿಮಾನ. ನಿರಂತರವಾಗಿ ನಾನು ನಮ್ಮ ಅಂಬರೀಷ್ ಜೊತೆ, ನಮ್ಮ ನವೀನ್ ಜೊತೆ, ಈ ಒಂದು ಟೀಮ್ ಜೊತೆ ನಾನು ಇದ್ದೇ ಇರ್ತೀನಿ. ನನ್ನ ಕೈಲಾದಂತಹ ಎಲ್ಲ ಸಹಕಾರವನ್ನು ಈ ಸಂದರ್ಭದಲ್ಲಿ ಕೊಡ್ತೀನಿ ಅಂತ ಹೇಳ್ತಾ, ಅಕ್ಕನ ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ ಎಲ್ಲ ನನ್ನ ಇಬ್ಬರು ತಮ್ಮಂದಿರ ಮೇಲೆ ಇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಪ್ರೀತಿಯಿಂದ ಚಪ್ಪಾಳೆಗಳ ಮೂಲಕ ಅಭಿನಂದಿಸೋಣ ಪ್ರೇಮಲತಾ ಬಸವರಾಜ್ ಅವರನ್ನು. ಇವ್ರ ನಂತರ ಹಸಿರೇ ಉಸಿರು ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರು.
ಗೌರವಿಸುವಂತಹ, ಅಭಿನಂದಿಸುವಂತಹ, ಸನ್ಮಾನಿಸುವಂತಹ ಕೆಲಸ ನನ್ನ ಭಾಗಕ್ಕೆ ಸಿಕ್ತು ಅಂತ ಹೇಳ್ತಾ ಸಂತೋಷ ಪಡ್ತಾ ದಯಮಾಡಿ.
ನನ್ನ ಅತಿಥಿಗಳು ಮುಂದೆ ಬಂದು ಅವರಿಗೆ ಸರ್ಟಿಫಿಕೇಟ್ ವಿತರಣೆ ಮಾಡಬೇಕು. ನಾನು ಇಬ್ಬರು ಬನ್ನಿ ಸರ್, ಮುಖ್ಯ ಅತಿಥಿಗಳು ಯಾರಾದ್ರೂ ಇಬ್ಬರು. ಮೇಡಮ್.
ಹೌದು, ಇವತ್ತು ನಾವು ಕರುನಾಡ ಕಲಾ ಸಿರಿ ಬಳಗದ ಕರುನಾಡದ ಕಲಾ ಸಿರಿ ಬಳಗದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ. ಭಾಳ ಮುಖ್ಯವಾಗಿ ಇಲ್ಲಿ ಶಿಕ್ಷಕರನ್ನ ಗುರುತಿಸಿದ್ದಾರೆ. ಭಾಳ ಜನಪರವಾಗಿ, ಭಾಳ ಒಂದು ವೈಚಾರಿಕವಾಗಿ ಯಾರು ಶಿಕ್ಷಣನ ಮಕ್ಕಳಿಗೆ ಹರಡಿಸ್ತಾ ಇದ್ದಾರೆ, ಯಾರು ಒಂದು ಉತ್ತಮ ನಾಡಿನ ಪರಿಕಲ್ಪನೆಯನ್ನು ಜನರಿಗೆ ತುಂಬಿಸ್ತಾ ಇದ್ದಾರೆ, ಸಂವಿಧಾನದ ವಿಚಾರಗಳು ಎತ್ತಿ ಹಿಡಿತಾ ಇದ್ದಾರೆ. ಸೊ ಈ ವಿಚಾರಗಳು ನಮಗೆ ಬೇಕಾಗತ್ತೆ ಕರ್ನಾಟಕದ ಭವಿಷ್ಯಕ್ಕೆ. ಸೊ ಶಿಕ್ಷಣ ಅಂದರೆ ಬರೀ ಪಠ್ಯಪುಸ್ತಕ ಅಷ್ಟೇ ಅಲ್ಲ, ನಮ್ಮ ಭಾಳ ಮುಖ್ಯವಾಗಿ ಚಳುವಳಿಗಳಾಗಿರ್ಬೋದು, ಕನ್ನಡ ಪರ ಸಾಂಸ್ಕೃತಿಕ ಪರ ಹೋರಾಟಗಳಾಗಿರ್ಬೋದು, ಭಾಷೆಗಳ ಪರ ಒಂದು ರೀತಿ ನ್ಯಾಯಕ್ಕೋಸ್ಕರ ಹೋರಾಟಗಳಾಗಿರ್ಬೋದು, ಇದೆಲ್ಲ ಮಾಡೋದು ಭಾಳ ಮುಖ್ಯ. ಸೊ ನಮ್ಮ ಸ್ನೇಹಿತರಾದ ಅಂಬರೀಷ್ ಅವರು ಭಾಳ ಒಂದು ಸ ಒಂದು ಶಿಕ್ಷಿಸು, ಸಂಘಟಿಸು, ಹೋರಾಟ ಮಾಡುವಂಥ ಏನು ನಮಗೆ ಬಾಬಾ ಸಾಹೇಬರು ಸ್ಫೂರ್ತಿ ಮಾಡಿದ್ದಾರೆ, ಹೇಗೆ ನಮಗೆ ಕುವೆಂಪು ಅವರು ಅದನ್ನು ಜೀವಂತವಾಗಿ ಅಳವಡಿಸ್ಕೊಂಡು ಅದು ಇಪ್ಪತ್ತನೇ ಶತಮಾನದ ಒಂದು ಸಾಂಸ್ಕೃತಿಕವಾದ ಪ್ರತಿರೋಧ ತಂದಿದ್ದಾರೆ, ಅದನ್ನು ಅವರು ಇವತ್ತು ಅವರ ಸಂಘಟನೆ ಮುಖಾಂತರ ಕೆಲಸ ಮಾಡ್ತಾ ಇದ್ದಾರೆ. ನಾವು ಕೂಡ ಮುಂದಿನ ದಿನಗಳಲ್ಲಿ ಇದೇ ಕೆಲಸಗಳು ಅವ್ರ ಜೊತೆ ಮುಂದುವರಿಸ್ತೀವಿ. ಕರ್ನಾಟಕಕ್ಕೆ ಹೆಂಗೆ ಒಂದು ಉತ್ತಮವಾದ ಒಂದು ಸಮ ಸಮಾಜ ಕಟ್ಬೋದು ಅನ್ನೋದನ್ನು ನಾವೆಲ್ಲ ಪ್ರಾಮಾಣಿಕ ಪ್ರಯತ್ನ ಮಾಡಿ ನಮ್ಮ ಭಾಷೆಗಳು, ನಮ್ಮ ಸಾಂಸ್ಕೃತಿಕ ವಿಚಾರಗಳು, ನಮ್ಮ ಶಿಕ್ಷಣದ ವ್ಯವಸ್ಥೆಗಳು ಇದೆಲ್ಲ ಕೂಡ ಅಭಿವೃದ್ಧಿಗೋಸ್ಕರ ನಾವು ಕೆಲಸ ಮಾಡೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತು ನಮ್ಮ ಮತ್ತೆ ಕನ್ನಡ ಈ ಒಂದು ಸಂಸ್ಥೆಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ಇವತ್ತಿನ ದಿನ ಭಾಳ ಸಂತೋಷ ಆಗಿದೆ. ಕಾರಣ ಏನು ಅಂತಂದರೆ, ಸುಮಾರು ಕರ್ನಾಟಕದಲ್ಲಿ ನಾವು ಕರುನಾಡ ಕನ್ನಡ ಕಲಾಸಿರಿ ಬಳಗ ಅಂತಕ್ಕಂಥ ಈ ನನ್ನ ಸಂಸ್ಥೆ ಸುಮಾರು ನಾಲ್ಕು ವರ್ಷಗಳಿಂದ ಕರುನಾಡ ಪ್ರತಿಭಾ ಪರೀಕ್ಷೆ ಅಂತೇಳಿ ನಾವು ಆಯೋಜನೆ ಮಾಡ್ತಾ ಬರ್ತಾ ಇದ್ದೀವಿ. ಈ ಪರೀಕ್ಷೆಯನ್ನು ಶಾಲೆಗಳಲ್ಲಿ ನಾವು ಕಾಲೇಜುಗಳಲ್ಲಿ ಆಯೋಜನೆ ಮಾಡ್ತೇವೆ. ಈ ಪರೀಕ್ಷೆ ಬರೆದಂತಹ ಎಲ್ಲ ಮಕ್ಕಳಿಗೂ ಕೂಡ ಸರ್ಟಿಫಿಕೇಟ್ ಕೊಡ್ತಕ್ಕಂಥದ್ದು, ಆ ಮಕ್ಕಳಿಗೆ ಪದಕಗಳನ್ನು ಕೊಡ್ತಕ್ಕಂಥದ್ದು, ಅದನ್ನು ಆಯೋಜನೆ ಮಾಡ್ತಕ್ಕಂಥ ಕನ್ನಡ ಶಿಕ್ಷಕರಿಗೆ ಕರುನಾಡ ರತ್ನ ಅಂತಕ್ಕಂಥ ಪ್ರಶಸ್ತಿ ಕೊಡ್ತಕ್ಕಂಥದ್ದು, ಅದಾದಮೇಲೆ ಪ್ರಾಂಶುಪಾಲರಿಗೆ ಪ್ರಶಸ್ತಿಯನ್ನು ಕೊಡ್ತಕ್ಕಂಥದ್ದು, ಶಾಲೆ ಕಾಲೇಜುಗಳಿಗೆ ಪ್ರಶಸ್ತಿಯನ್ನು ಕೊಡ್ತಕ್ಕಂಥದ್ದು. ಈ ರೀತಿ ಮಾಡ್ತಾ ಕರ್ನಾಟಕದಲ್ಲಿ ಶಾಲಾ ಕಾಲೇಜು ಮಟ್ಟದಲ್ಲಿ ಕನ್ನಡ ಉಳಿದಾಗ ಮಾತ್ರ ನಮ್ಮ ನಾಡಿನಲ್ಲಿ ಕನ್ನಡ ಉಳಿಯಲು ಸಾಧ್ಯ ಎಂಬ ಧ್ಯೇಯವಾಕ್ಯದೊಂದಿಗೆ ಯಾವುದೇ ಹೋರಾಟ ಮಾಡ್ತಕ್ಕಂಥ ಸಂಘಟನೆ ನಮ್ಮದಲ್ಲ. ಆದರೆ ಶಾಲಾ ಕಾಲೇಜು ಮಟ್ಟದಲ್ಲಿ ವಿದ್ಯಾರ್ಥಿಗಳಲ್ಲಿ, ಪೋಷಕರಲ್ಲಿ, ಶಿಕ್ಷಕರಲ್ಲಿ ಕನ್ನಡವನ್ನು ಗಟ್ಟಿಗೊಳಿಸುವಂತಹ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತಿನ ದಿನ ಸುಮಾರು ನಾನೂರು ಜನ ಕನ್ನಡ ಶಿಕ್ಷಕರಿಗೆ ನಾವು ಈ ಪ್ರಶಸ್ತಿ ಪ್ರದಾನವನ್ನು ಮಾಡಿದ್ದೇವೆ. ಇದಕ್ಕೆ ನನ್ನ ಗುರುಗಳಾದಂಥ ಯಲ್ಲಪ್ಪನವರು, ನನ್ನ ಸ್ನೇಹಿತ ಅನಿಲ್ರವರು ಹಾಗೂ ನಮ್ಮ ವಿನಯ್ ಗುರುಜಿಯವರು ಮತ್ತು ಗೋಪಾಲ್ ಸರ್ ಅವರು ಮತ್ತು ನಮ್ಮ ಚಲನಚಿತ್ರ ನಟ ಮತ್ತು ಹೋರಾಟಗಾರ ಚೇತನ್ ಸರ್ ಅವರು, ಹೀಗೆ ಅನೇಕ ಗಣ್ಯ ವ್ಯಕ್ತಿಗಳು ಬಂದಿದ್ದರು. ಅದೇ ರೀತಿಯಾಗಿ ಈ ಕಾರ್ಯಕ್ರಮವನ್ನು ಬಹಳ ಅರ್ಥಪೂರ್ಣವಾಗಿ ನಮ್ಮ ಗುಣವಂತ ಮಂಜು ಸರ್ ಅವರು ನಡೆಸಿಕೊಟ್ಟಿದ್ದಾರೆ. ಎಲ್ಲ ಕನ್ನಡ ಶಿಕ್ಷಕರು ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಹೋಗಿರೋದು ಬಹಳ ಸಂತೋಷ ಆಗಿದೆ. ಇಲ್ಲಿ ಇವತ್ತು ದಿನ ಭಾಗವಹಿಸಿ ಈ ಪ್ರಶಸ್ತಿಗಳನ್ನು ಪಡೆದಂತಹ ಎಲ್ಲ ಕನ್ನಡ ಶಿಕ್ಷಕರಿಗೂ ಹಾಗೂ ಅವರ ರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ಪತ್ರ ಮತ್ತು ಪ್ರಮಾಣ ಪತ್ರಗಳನ್ನು ಪಡೆಯಲಿರುವ ಎಲ್ಲ ವಿದ್ಯಾರ್ಥಿಗಳಿಗೂ ಆ ಭುವನೇಶ್ವರಿ ಸುಖ, ಸಂತೋಷ, ನೆಮ್ಮದಿ, ಆರೋಗ್ಯ ಕೊಟ್ಟು ಕಾಪಾಡಲಿ. ಎಲ್ರಿಗೂ ಒಳ್ಳೆಯದಾಗಲಿ. ಕನ್ನಡದ ಕೆಲಸಗಳನ್ನು ಮಾಡೋಣ, ನಮ್ಮ ಸಂಸ್ಕೃತಿಯನ್ನು, ನಮ್ಮ ಇತಿಹಾಸದ ಪರಂಪರೆಯನ್ನು, ನಮ್ಮ ಭಾಷೆಯನ್ನು ಉಳಿಸಿಕೊಳ್ಳೋಣ ಅಂತ ಹೇಳ್ತಾ ಜೈ ಕರ್ನಾಟಕ ಮಾತೆ.
ಸರ್, ಏನ್ ಪ್ರೇರಣೆ ಸರ್ ಈ ತರ ಮಾಡ್ಕೋಗ್ತಾ ಇದ್ರಲ್ಲ ನೀವು ಸತತವಾಗಿ? ಏನ್ ತಮ್ಮಲ್ಲಿ ಈಗ ಸಮಾಜಮುಖಿ ತಾನು ತನ್ನ ಸ್ವಂತ ದುಡಿಮೆ ಅನ್ನೋದಕ್ಕೆ ಸಮಾಜಕ್ಕೋಸ್ಕರ ನೀವು ಅರ್ಪಣೆ ಮಾಡ್ತಾ ಇರ್ತಕ್ಕಂಥದ್ದು?
ಸರ್, ಇದು ಸುಮಾರು ನಾಲ್ಕು ವರ್ಷಗಳ ಹಿಂದೆ ಕಟ್ಟಿದಂತಹ ಸಂಘಟನೆ. ನಾನು ಒಂದು ರೈತಾಪಿ ಕುಟುಂಬದಿಂದ, ಒಂದು ಬಡ ಕುಟುಂಬದಿಂದ ಬಂದಂಥವನು. ಇವತ್ತಿನ ದಿನ ನಾನು ಒಬ್ಬ ಕನ್ನಡ ಶಿಕ್ಷಕನಾಗಿ ಈ ಕರ್ನಾಟಕದಲ್ಲಿ ಕನ್ನಡದ ಪರಿಸ್ಥಿತಿಯನ್ನು ಕಂಡು ಹೋರಾಟವನ್ನು ಮಾಡೋದಕ್ಕೆ ಮಾಡೋದ್ರ ಮುಖಾಂತರ ಉಳಿಸೋದಕ್ಕೆ ಸಾಧ್ಯ ಇಲ್ಲ. ಈ ನಿಟ್ಟಿನಲ್ಲಿ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ, ಪೋಷಕರಲ್ಲಿ, ಶಿಕ್ಷಕರಲ್ಲಿ, ವಿದ್ಯಾರ್ಥಿಗಳಲ್ಲಿ ಕನ್ನಡದ ಪ್ರೀತಿ ಉಳಿದಾಗ ಮಾತ್ರ ನಮ್ಮ ಈ ಮುಂದಿನ ತಲೆಮಾರಿಗೂ ಕೂಡ ಈ ಕನ್ನಡ ಭಾಷೆ ಉಳಿಯೋದಕ್ಕೆ ಸಾಧ್ಯ ಅಂತಕ್ಕಂಥ ಒಂದು ಧ್ಯೇಯವನ್ನು ಮನಗಂಡಂತಹ ನಾವು ಈ ಸಂಘಟನೆಯನ್ನು ಕಟ್ಟಿ ಈ ಕೆಲಸವನ್ನು ಮಾಡ್ತಾ ಇದ್ದೇವೆ. ಈ ಎಲ್ಲ ಅತಿಥಿಗಳು, ಎಲ್ಲ ಗಣ್ಯರ ಸಹಕಾರದಿಂದ, ಪ್ರೀತಿಯಿಂದ ಈ ಒಂದು ನಮ್ಮ ಸಂಘಟನೆ ಮುಂದುವರಿತಾ ಇದೆ. ಇದೇ ರೀತಿಯಾಗಿ ನನ್ನ ಕನ್ನಡದ ಕೆಲಸಗಳಿಗೆ ಎಲ್ಲರ ಪ್ರೀತಿ, ಗೌರವ, ಸಹಕಾರ ಬೇಕು ಅಂತ ಹೇಳ್ತೇನೆ.
ಕರುನಾಡ ಕನ್ನಡ ಕಲಾಸಿರಿ ಬಳಗ ಸುಮಾರು ಐದು ವರ್ಷಗಳಿಂದ ಸಿ ಎಂ ಅಂಬರೀಷ್ ಕನ್ನಡ ಪ್ರಾಧ್ಯಾಪಕರು ಇವರ ನೇತೃತ್ವದಲ್ಲಿ ಮತ್ತು ನವೀನ್ ಇಂಥ ಅನೇಕ ಜನ ಸುಮಾರು ಉತ್ಸಾಹಿ ಕನ್ನಡ ಪರ ಕಳಕಳಿ ಇರುವಂಥ ಸ್ನೇಹಿತರ ಒಂದು ಬಳಗವನ್ನು ಕಟ್ಟಿಕೊಂಡು ನಾಡಿನಾದ್ಯಂತ ಖಾಸಗಿ ಶಾಲೆಗಳಲ್ಲಿ ಪ್ರಾ ಮತ್ತು ಸರ್ಕಾರಿ ಶಾಲೆಗಳಲ್ಲಿ ದುಡಿತಾ ಇರುವಂಥ ಸಾವಿರಾರು ಜನ ಕನ್ನಡದಲ್ಲಿ ಅತ್ಯಧಿಕ ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳನ್ನು ಗುರುತಿಸಿ ಸನ್ಮಾನಿಸುವುದು, ಗೌರವಿಸುವುದು, ಅದ್ರ ಜೊತೆಗೆ ಕನ್ನಡ ಶಿಕ್ಷಕರನ್ನು ಗುರುತಿಸಿ ಗೌರವಿಸುವುದು, ಕನ್ನಡ ಶಿಕ್ಷಕರಿಗೆ ಕನ್ನಡಕ್ಕೆ ಪ್ರೋತ್ಸಾಹವನ್ನು ಬೆಂಬಲವನ್ನು ಕೊಡ್ತಾ ಇರುವಂಥ ಆ ಶಾಲಾ ಮುಖ್ಯೋಪಾಧ್ಯಾಯರನ್ನು ಗೌರವಿಸುವುದು. ಇದರ ಆಚೆಗೆ ಕನ್ನಡವನ್ನು ಕಟ್ಟುವುದು ಅಂತಂದರೆ ಕೇವಲ ಅಂಕಗಳನ್ನು ಗಳಿಸಿ ಮಾನ್ಯತೆ ಪಡೆದಂಥವ್ರನ್ನ ಗೌರವಿಸೋದು ಮಾತ್ರ ಅಲ್ಲದೆ ಕನ್ನಡವನ್ನು ಅನೇಕ ದಿಸೆ ದಿಸೆಯಲ್ಲಿ ಕಟ್ಟುವ ರಾಚನಿಕವಾದ ಕೆಲಸಗಳನ್ನು ಸಿ ಎಂ ಅಂಬರೀಷ್ ಅವರು ಗುರುತಿಸ್ತಾ ಇದ್ದಾರೆ. ಇದಲ್ದಿರ ಎ ಜಿ ಎಸ್ ಶಿಕ್ಷಣ ಸಂಸ್ಥೆ ಅನ್ನುವುದನ್ನು ಕಟ್ಟಿಕೊಂಡು ಅದರ ಮುಖಾಂತರ ಬಡ ಮಕ್ಕಳ ಶಿಕ್ಷಣಕ್ಕೆ, ಅವರ ವಸತಿಗೆ, ಊಟಕ್ಕೆ, ಹೀಗೆ ಅನೇಕ ರೀತಿಯ ರಾಚನಿಕವಾದ ಸಮಾಜ ಪರವಾದ ಕಳಕಳಿ ಇರುವಂಥ ಕೆಲಸಗಳನ್ನು ಕೂಡ ಅಂಬರೀಷ್, ನವೀನ್ ಮತ್ತು ಅವರ ಬಳಗ ಮಾಡ್ತಾ ಇದೆ. ಈ ಒಂದು ಬಳಗದ ಜೊತೆಗೆ ನಾನು ಗೌರವ ಅಧ್ಯಕ್ಷನಾಗಿ ಮಾರ್ಗದರ್ಶನ ಮಾಡ್ತಾ ಇದ್ದೀನಿ ಅನ್ನೋದು ಕೂಡ ನನಗೆ ಬಹಳ ಸಂತೋಷಕರವಾದ ಸಂಗತಿ. ನಾಡಿನ ಬೇರೆ ಬೇರೆ ಕ್ಷೇತ್ರದ ಅನೇಕ ಕನ್ನಡ ಪರ ಮತ್ತು ಸಮಾಜಮುಖಿ ಕಳಕಳಿ ಇರುವಂಥ ನಾಯಕರುಗಳು ನಮ್ಮ ಬಳಗದ ಜೊತೆಯಲ್ಲಿರೋದು ಅತ್ಯಂತ ಸಂತೋಷದ ಸಂಗತಿ ಮತ್ತು ಹೆಮ್ಮೆಯ ಸಂಗತಿ. ಕರುನಾಡ ಕಲಾಸಿರಿ ಬಳಗಕ್ಕೆ ಮತ್ತು ನಮ್ಮ ಜೊತೆಗೆ ಸದಾ ಕೈ ಜೋಡಿಸಿರುವಂಥ ಈ ಮನಸ್ಸುಗಳಿಗೆ ನಾನು ನನ್ನ ಪರವಾಗಿ ಕೂಡ ಹೃತ್ಪೂರ್ವಕವಾದ ಆ ಒಂದು ಶುಭಾಶಯವನ್ನು ಕೋರ್ತೇನೆ. ಧನ್ಯವಾದಗಳು.
ಎಂ ಅಂಬರೀಷ್ ಅವರು ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಸುಮಾರು ಹತ್ತು ವರ್ಷದಿಂದ ನನ್ನ ಸ್ನೇಹಿತರಾಗಿದ್ದುಕೊಂಡು ಅವರು ಕೇವಲ ವ್ಯಕ್ತಿ ಅಲ್ಲ, ಅದೊಂದು ಶಕ್ತಿ ಅಂತ ನಾನು ಹೇಳೋಕ್ಕೆ ಬಯಸ್ತೀನಿ. ಮತ್ತು ಅವರು ಎಲ್ಲ ರಂಗದಲ್ಲಿ ಅವರು ತನ್ನ ಛಾಪನ್ನು ಮೂಡಿಸಿದ್ದಾರೆ. ಕಲೆ, ಈಗ ಕನ್ನಡ ಸ ಕನ್ನಡ ನಾಡು ನುಡಿ ಮತ್ತು ಅನಾಥ ಮಕ್ಕಳನ್ನ ಪ ಸಾಕಿ ಸಲಹೋಗಂತಕ್ಕಂಥ ಮತ್ತು ಈ ಕನ್ನಡ ಶಾಲೆಗಳನ್ನ ಉದ್ಧಾರ ಮಾಡ್ತಕ್ಕಂಥ ಒಂದು ಕೈ ಕೈಂಕರ್ಯದಲ್ಲಿ ತೊಡಗಿರೋದ್ರಿಂದ ಅವ್ರಿಗೆ ಇನ್ನೂ ಹೆಚ್ಚಿನ ಭಗವಂತ ಭುವನೇಶ್ವರಿ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಈ ಕನ್ನಡ ನಾಡಿನಂಥ ಅವರ ಒಂದು ಕೀರ್ತಿ ಇದು ಏನು ಬೆಳಗಲಿ ಅಂತೇಳಿ ನಾನು ಆಶಿಸ್ತಾ ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳ್ತೀನಿ. ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ತೆ.
ಈ ದಿನ ನಾಡಿಗೆ ಏನಾದರೂ ಕೊಡುಗೆ ಕೊಡುವಂಥ ಯಾವುದಾನ ಒಂದು ವೃತ್ತಿ ಇದ್ದರೆ ಅದು ಶಿಕ್ಷಕ ವೃತ್ತಿ. ಶಿಕ್ಷಕರು ಕನ್ನಡ ಭಾಷೆ, ನೆಲ, ಈ ಒಂದು ಸಂಸ್ಕೃತಿ ಅಸ್ಮಿತೆಯ ಬಗ್ಗೆ ಮುಂದಿನ ಪೀಳಿಗೆ ಆಗಿರುವಂಥ ತನ್ನ ವಿದ್ಯಾರ್ಥಿಗಳಿಗೆ ಹೇಳ್ತಾ ಹೋದಷ್ಟು ಮತ್ತಷ್ಟು ಕನ್ನಡ ಉಳಿತೈತೆ ಅನ್ನೋದನ್ನು ಹೇಳ್ತಾ ಈ ಒಂದು ಅದ್ಭುತವಾದ ಕಾರ್ಯವನ್ನು ಆಯೋಜನೆ ಮಾಡಿರುವಂಥ ನನ್ನ ಬಾಲ್ಯ ಸ್ನೇಹಿತನಾಗಿರುವಂಥ ಅಂಬರೀಷ್ ಸಿ ಎಮ್ರವರಿಗೆ ಮೊದಲಿಗೆ ನಾನು ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತಾ, ಭಗವಂತ ಮತ್ತಷ್ಟು ಸಮಾಜ ಸೇವೆ ಮಾಡುವಂಥ ಶಕ್ತಿ, ಧೈರ್ಯ ಅವ್ರಿಗೆ ಕೊಡಲಿ. ಅದೇ ರೀತಿ ಇಂಥ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹ ಕೂಡ ಹೆಚ್ಚಾಗಲಿ ಅಂತ ಹೇಳ್ತಾ ಅವರ ಸ್ನೇಹಿತನಾಗಿ ಈ ಒಂದು ಕಾರ್ಯಕ್ರಮದ ಎಲ್ಲ ಚಟುವಟಿಕೆಗಳಿಗೆ ಶುಭಾಶಯ ಕೊಡ್ತಾ ಇದ್ದೀನಿ. ಧನ್ಯವಾದಗಳು.
ನಾನು ಯತೀಶ್ ಕುಮಾರ್ ಅಂತ, ಕೇಂದ್ರ ಸರ್ಕಾರದ ವಕೀಲರು, ಹೈಕೋರ್ಟ್ ಆಫ್ ಕರ್ನಾಟಕ. ಇವತ್ತು ಹೋದ ವಾರ ನನಗೆ ಯಾವುದೋ ಒಂದು ಫಂಕ್ಷನಲ್ಲಿ ಭೇಟಿಯಾದರು ಅಂಬರೀಷ್ ಅವರು. ಭಾಳ ದೊಡ್ಡ ಕಾರ್ಯಕ್ರಮ ಮಾಡಿದ್ದಾರೆ. ಇವತ್ತು ನಮಗೆ ಶಿಕ್ಷಣ ಕೊಟ್ಟು ನಮ್ಮನ್ನೆಲ್ಲ ಇವತ್ತು ಈ ಲೆವೆಲ್ಗೆ ತಂದಿರೋಂಥ ಗುರುಗಳನ್ನ ಇವತ್ತು ವಂದಿಸ್ತಾ ಇದ್ದಾರೆ. ಭಾಳ ದೊಡ್ಡ ಶ್ಲಾಘನೀಯ ಕಾರ್ಯ ಮಾಡ್ತಾ ಇದ್ದಾರೆ. ಆದ್ದರಿಂದ ನಮ್ಮ ಕನ್ನಡ ನೆಲ ಜ ಜಲ ಭಾಷೆಗೋಸ್ಕರ ಎಲ್ಲರೂ ಇಂಥ ಕೆಲಸಗಳು ಮಾಡ್ತಾಯಿದ್ರೆ ಮುಂದಿನ ಪೀಳಿಗೆಯ ವಿದ್ಯಾರ್ಥಿಗಳು ಜಾಸ್ತಿ ಉನ್ನತ ಮಟ್ಟಕ್ಕೆ ಹೋಗಿ ನಮ್ಮ ದೇಶದ ಹೆಸರನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿರಾಜಿಸ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. Thank you.
ಸಂಸ್ಥೆ ಇದು ಅಂಬರೀಶ್ ಅವರಿಗೆ, ಗುರುಗಳಿಗೆ.
ನೋಡಿ ಮಾಲಿ.
ಆರ್.
ಜಗದ್ಗುರು
Thank you.
ಕಾರ್ಯಕ್ರಮದ.
ನೋಡಿ ಗುರುಗಳೇ, ಒಂಚೂರು ಹತ್ರ ಬನ್ನಿ. ಇಲ್ಲಿ ನೋಡಿ ಸರ್, ಎಲ್ಲ ಮುಂದೆ ನೋಡಿ. ನವೀನ್ ಸರ್, ಎಲ್ಲ ಮುಂದೆ ನೋಡಿ. ಹಾಗೆ ಸರ್, ಹಾಗೆ.